Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಿಮಗೊಂದು ತುಂಬ ಈಸಿಯಾಗಿ ಹಾಕುವಂಥ ಒಂದು ಸ್ಯಾರಿ ಕುಚ್ಚನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಜೊತೆಗೆ ಕಲರ್ ಕಾಂಬಿನೇಷನ್ ಇರೋವಂಥದ್ದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಾನಿಲ್ಲಿ ಮೊದಲಿಗೆ ಒಂದು ಏನು ಸೀರೆ ಬಾರ್ಡರ್ ಎಡ್ಜ್ ಇದೆಯಲ್ಲ, ಆ ಎಡ್ಜಿಗೆ ಒಂದು ನಾಟನ್ನು ಹಾಕ್ಕೊತಾ ಇರೋವಂಥದ್ದು. ನೋಡಿ, ಈ ರೀತಿ ನೀವೇನು ಮಾಡ್ಕೋಬೇಕು, ಜಸ್ಟ್ 1-2 ನಾಟ್ನ ಹಾಕ್ಕೊಂಡು ಬಿಟ್ಕೋಬೇಕು. ಹಾಗೆ ಈಗ ಪಕ್ಕದಲ್ಲೇ ನೀವೇನು ಮಾಡ್ಕೊಳ್ಳಿ, ಒಂದು ಲಾಕನ್ನು ಮಾಡ್ಕೊಳ್ಳಿ. ಸೀರೆಗೆ ಜಸ್ಟ್ ಒಂದು ಲಾಕನ್ನು ತಾವು ಮಾಡಿಕೊಂಡ್ರೆ ಆಯಿತು. ಈಗ ನಾನಿಲ್ಲಿ 3 ಚೈನ್ಗಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ 3 ಸಿಂಗಲ್ ಚೈನನ್ನು ಹಾಕಿ, ಅಂದರೆ ಜಸ್ಟು ಕಂಬದ ಥರ ಬರುತ್ತೆ, ಜಸ್ಟ್ ಆ ಲೈನನ್ನು ಹಾಕ್ಕೊಂಡು ನೀವೇನು ಮಾಡಬೇಕು ಫ್ರೆಂಡ್ಸ್, ವಿ ಶೇಪಲ್ಲಿ ಡಿಸೈನ ತೊಗೋಬೇಕು. ನೋಡ್ತಾ ಇರ್ಬೋದು ಈಗ ಎಷ್ಟು ಚೆನ್ನಾಗಿ ಅದು ವಿ ಶೇಪ್ ಬಂದಿದೆ ಅಂತ. ಸೊ ಈಗ ಸೂಜಿ ಮೇಲೆ ದಾರವನ್ನು ತಗೊಂಡು ಎರಡರಲ್ಲಿ ಒಂದು, ಅಗೇನ್ ಮತ್ತೆ ಎರಡರಲ್ಲಿ ಒಂದು, ಈ ಥರ ನೀವು ಮನೆಗಳಿಗೆ ತುಂಬ್ತಾ ಹೋಗಬೇಕು. ಸೊ ಒಂದಾಯಿತು ನೋಡಿ, 2 ಕಂಬಗಳನ್ನು ಹಾಕಿ ಆಯಿತು. 3, ಇದು ಮೂರನೇದನ್ನು ನಾನಿಲ್ಲಿ ಫಿಲಪ್ ಮಾಡ್ತಾ ಇರೋವಂಥದ್ದು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಸೊ ಟೋಟಲಾಗಿ ನನಗಿಲ್ಲಿ ಒಂದು 5 ಇಲ್ಲ 6 ಕಂಬಗಳನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಸೊ ನನಗೆ ಆಲ್ರೆಡಿ 4 ಆಯಿತು, ಇದು 5ನೇದು. ನೋಡಿ, ಈಗ ನಿಮಗಿಲ್ಲಿ 5 ಇಲ್ಲ 6 ಅಷ್ಟೇ ಬೇಕಾಗುತ್ತೆ ಕಂಬಗಳಿಲ್ಲಿ ನೀವು ನೋಡಿಕೊಂಡ್ರೆ. ನೋಡಿ, ಈ ರೀತಿಯಾಗಿ ನೀವೇನು ಮಾಡ್ಕೋಬೇಕು, ಅಗೇನ್ ಮತ್ತೆ ಪುನಃ ಸೂಜಿ ಮೇಲೆ ದಾರ ತಗೋಬೇಕು, ವಿ ಶೇಪು ಅದರೊಳಗಡೆ ನೀವು ಫಿಲಪ್ ಮಾಡ್ತಾ ಹೋಗ್ತಾ ಹೋಗಬೇಕು. ನೋಡಿ, ಸೂಜಿ ಮೇಲೆ ದಾರ, ಎರಡರಲ್ಲಿ ಒಂದು, ಅಗೇನ್ ಎರಡರಲ್ಲಿ ಒಂದು. ಬಟ್ ತುಂಬ ಈಸಿಯಾಗೇ ಹಾಕ್ಬೋದು. ಇದನ್ನು ನಾವು ಜಾಸ್ತಿ ಟೈಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಕ್ರೋಶನ ಸ್ವಲ್ಪ ಟೈಟಾಗಿ ಇಟ್ಕೋಬೇಕಷ್ಟೇ ಹೊರತು ದಾರನ ನೀವು ಸ್ವಲ್ಪ ಲೂಸಲ್ಲಿ ಹಾಕ್ಕೊಂಡು ಹೋದರೆ ಆಯಿತು. ಇದನ್ನು ನೀವು ತುಂಬ ಟೈಟ್ ಮಾಡಿಬಿಟ್ರೆ ಏನಾಗುತ್ತೆ, ಡಿಸೈನ್ಸ್ ಅಷ್ಟು ನಮಗೆ ಚೆನ್ನಾಗಿ ಬರೋದಿಲ್ಲ. ಕ್ರೋಶನ ಆದಷ್ಟು ನೀವು ತುಂಬ ಫ್ರೀಯಾಗಿ ಇಟ್ಕೊಂಡಿರಬೇಕು. ಅಂದರೆ ಕ್ರೋಶ ನೀವೇನು ಟೈಟಾಗಿ ಇಟ್ಕೊತೀರಲ್ವ, ಅದನ್ನು ನೀವು ಹ್ಯಾಂಡ್ ಮೂಮೆಂಟು ಫ್ರೀಯಾಗಿದ್ದರೆ ಆಯಿತು ಅಷ್ಟೇನೆ. ನೋಡಿ, ನಾನು ಎಷ್ಟು ಲೂಸಾಗೆ ಹಾಕ್ತಾಯಿದ್ದೀನಿ, ಬಟ್ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದರ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಈ ಸೀರೆ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಹಾಕ್ಬೋದು ಇದು, ಯಾರಿಗೂ ಏನು ಅಂಥ ಕಷ್ಟ ಏನು ಅನ್ಸೋದಿಲ್ಲ. ಆರಾಮಾಗಿ ಬಿಗಿನರ್ಸ್ ಕೂಡ ಇದನ್ನು ತುಂಬ ಬೇಗನೆ ಇದನ್ನು ಕಲಿತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಬಿಗಿನರ್ಸಲ್ಲಿ ಏನಾಗಿಬಿಡುತ್ತೆ ಅಂತಂದರೆ ಅವ್ರಿಗೆ ಸ್ವಲ್ಪ ಲೂಸ್ ಬಂದುಬಿಡುತ್ತೆ ಡಿಸೈನ್ಸ್. ನಾವು ಯಾವುದೇ ಕ್ರೋಶವನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಸ್ವಲ್ಪ ಲೂಸ್ ಬಂದುಬಿಡುತ್ತೆ ನಾವು ಡಿಸೈನ್ಸನ್ನು ಹಾಕಬೇಕಾದ್ರೆ, ಇಲ್ಲ ನಾವು ಡಬಲ್ ಕ್ರೋಶೆಟ್ನ ಮಾಡಬೇಕಾದ್ರೆ, ಆರ್ಚನ್ನು ಹಾಕಬೇಕಾದ್ರೆ. ಬಟ್ ಈ ಥರ ಡಿಸೈನ್ಗೆ ನಾವು ಸ್ವಲ್ಪ ಲೂಸಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗಿದು ತುಂಬಾ ಅನುಕೂಲ ಆಗುತ್ತೆ.
ಸೊ ಫಸ್ಟ್ 3 ಮನೆಗಳಾದಮೇಲೆ ನಾನು ಸ್ವಲ್ಪ ಏನು ಮಾಡಿದ್ದೀನಿ, ಸ್ವಲ್ಪ ಫಾಸ್ಟನ್ನು ಮಾಡಿರುವಂಥದ್ದು. ನಿಮ್ಗೆ ಹಾಕಿದ್ರೆ ಗೊತ್ತಾಗತ್ತೆ. ಇದು ಸ್ವಲ್ಪ ಸ್ಟಾರ್ಟ್ ಮಾಡಿ ಮೊದಲು ನೀವು ಏನು ಮಾಡಿ ಅಂದರೆ ಒಂದು ಹ್ಯಾಂಡ್ ಕರ್ಚಿಪ್ಗೆ ಹಾಕೋದಕ್ಕೆ ಟ್ರೈ ಮಾಡಿ, ಅದಾದಮೇಲೆ ನೀವೇನು ಮಾಡಿ ಸೀರೆಗೆ ಹಾಕಿ ಫ್ರೆಂಡ್ಸ್. ಈಸಿಯಾಗಂತೂ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನೀವು ಬೇಕಿದ್ರೆ ಒಂದೇ ಸ್ಟೆಪ್ಪನ್ನು ಕೂಡ ಕಾಟನ್ ಸೀರೆಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಲೈಕ್ ಲೇಸ್ ಡಿಸೈನ್ ಅಂತಲೇ ನಾವು ಇದನ್ನು ಹೇಳ್ಬೋದು. ಬೇಕಾದರೆ ವಿ ಶೇಪ್ಕಿನ ನಾವು ಇದನ್ನು ಲೇಸ್ ಡಿಸೈನ್ ಅಂತ ಹೇಳಿದ್ರೂ ಕೂಡ ತಪ್ಪಾಗಲಾರ್ದು. ಇವಾಗ ನಾವು ಎಲ್ಲಿ ಲಾಕ್ ಮಾಡ್ಕೊಂಡಿದ್ವಲ್ಲ ಸ್ಟಾರ್ಟಿಂಗು, ಅಲ್ಲೇ ಮತ್ತೊಂದು ಲಾಕನ್ನು ಮಾಡಿಕೊಂಡು ನೀವು ಏನು ಇನ್ನೊಂದು ಕಲರ್, ಅಂದರೆ ನಾನು ಫಸ್ಟ್ ಇಲ್ಲಿ ಲೆಮನ್ ಕಲರ್ ಹಾಕಿದ್ದೆ. ಸೊ ಅದಾದಮೇಲೆ ನಾನಿಲ್ಲಿ ಸ್ಕೈ ಬ್ಲೂ ಕಲರ್ನ ಹಾಕ್ತಾ ಇರೋವಂಥದ್ದು. ಅಲ್ಲೂ ಕೂಡ ನೀವೇನು ಮಾಡಬೇಕು, ಸೀರೆಗೆ ಫಸ್ಟು ಒಂದು 2 ನಾಟನ್ನು ಹಾಕಿ ಲಾಕ್ ಮಾಡಿಕೊಂಡ್ರೆ ಆಯಿತು. ಸೆಕೆಂಡ್ ಸ್ಟೆಪ್ ಹಾಕಬೇಕಾದ್ರೆ ಸ್ವಲ್ಪ ಗಮನನ ಹರಿಸ್ಬೇಕಾಗತ್ತೆ. ಯಾಕಂದರೆ ನಾನು ಇಲ್ಲಿ ಲಾಕ್ ಮಾಡಿದ ತಕ್ಷಣ ನಾವಿಲ್ಲಿ ಒಂದು ಚೈನನ್ನು ಹಾಕ್ತಾ ಇರೋವಂಥದ್ದು. ಜಸ್ಟ್ ಫ್ರಂಟ್ 2 ಚೈನ್ ಅಷ್ಟೇ ನೋಡಿ, ಜಾಸ್ತಿ ಬೇಕಾಗಿಲ್ಲ. ಜಸ್ಟ್ 2 ಚೈನ್ ಹಾಕಿ ಅಲ್ಲಿ ನಾನು ಆಲ್ರೆಡಿ ಕಂಬಗಳು ಮಾಡ್ಕೊಂಡಿದ್ದೀನಲ್ಲ ಒಂದು ವಿ ಶೇಪ್ ಡಿಸೈನ್ಗೆ, ಅಲ್ಲಿಗೆ ನೀವೇನು ಮಾಡ್ಕೊಳ್ಳಿ, ಒಂದು ಲಾಕನ್ನು ಮಾಡ್ಕೋಬೇಕು. ಆ ಎಡ್ಜು, ಲಾಸ್ಟ್ ಎಡ್ಜ್ ಏನಿದೆಯಲ್ಲ ಅಲ್ಲಿಗೆ ನೀವು ಲಾಕನ್ನು ಮಾಡಿಕೊಂಡ್ರೆ ಆಯಿತು. ಸೊ ಅಲ್ಲಿಗೆ ಓವರಾಲ್ ನಮಗೆ 3 ಚೈನ್ ಸಿಕ್ತಂಗೆ ಆಗುತ್ತೆ. ಇವಾಗ ಏನು ಮಾಡಿ, ಒಂದೇ ಒಂದು ಲಾಕನ್ನು, ಅಂದರೆ ಒಂದೇ ಒಂದು ಚೈನನ್ನು ತಗೊಂಡು ಈಗ ಮತ್ತೆ ಪುನಃ ಎಲ್ಲಿ ಎಂಟಿ ಇರುತ್ತಲ್ಲ ಅಲ್ಲಿಗೆ ನೀವು ವಿ ಶೇಪ್ನ ಮಾಡ್ಕೋಬೇಕಾಗತ್ತೆ. ಇದಕ್ಕೇನು ಇವಾಗ ನಾವು ಎಲ್ಲಿರುತ್ತೆ ಅಲ್ಲಿಗೆ ಹಾಕಬೇಕು ಅನ್ನೋ ಥರ ಎಲ್ಲ ಏನಿಲ್ಲ. ಜಸ್ಟು ಏನು ಗ್ಯಾಪ್ ಇದೆಯಲ್ಲ ಆ ಗ್ಯಾಪಿಗೆ ನೀವು ಕಂಬನ ತಗೊಂಡ್ರೆ ಆಯಿತು. ನಾನು ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲೂ ಸ್ವಲ್ಪ ಲೂಸಾಗಿ ನೀವು ತಗೋಬೇಕಾಗತ್ತೆ. ನೋಡಿ ಇಷ್ಟು ಲೂಸ್ ಇದ್ದರೆ ಬಟ್ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೆನಪಿರಲಿ, ಮೇಲೆ ಎಷ್ಟು ಕಂಬಗಳನ್ನು ಹಾಕಿದ್ದೀರಾ ನೀವು. ನಾನಿಲ್ಲಿ ಪ್ರತಿದಕ್ಕೂ 5-5 ಕಂಬಗಳನ್ನು ಹಾಕಿದ್ದೀನಿ ನಾನು. ಸೊ ನೀವು ಕೂಡ ಅಷ್ಟೇ ಅದನ್ನು 5-5 ಕಂಬ ಹಾಕಿದ್ರೇ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಚೆನ್ನಾಗಿ ಅನಿಸಲ್ಲ. ನೋಡಿ ಕರೆಕ್ಟ್ 5 ಹಾಕಿದ್ದೆ, ಅದಕ್ಕೂ ಅದಕ್ಕೂ ಅಲ್ಲಿ ಮ್ಯಾಚ್ ಆಗಬೇಕಲ್ಲಿ ನೀವು. ಇಲ್ಲ ಏನು ಎಂಟಿ ಪ್ಲೇಸ್ ಇತ್ತಲ್ಲ ಅಲ್ಲಿಗೆ ನೀವೇನು ಮಾಡಬೇಕು, ಲಾಕನ್ನು ಮಾಡಿಕೊಂಡ್ರೆ ಆಯಿತು. ನೋಡಿ ಇಲ್ಲೆಲ್ಲೂ ನೀವು ಲಾಕ್ ಮಾಡೋ ಅವಶ್ಯಕತೆ ಇರಲ್ಲ, ಜಸ್ಟ್ ಅದರಷ್ಟಕ್ಕದೇ ಗೊತ್ತಾಗ್ಬಿಡುತ್ತೆ. ಬೇರೆ ಕಡೆ ಆದರೆ ಎಣಿಸ್ಬೇಕು, ಮಾಡಬೇಕು, ಇಲ್ಲೇ ಲಾಕ್ ಮಾಡಬೇಕು, ಪಕ್ಕದಲ್ಲೇ ಲಾಕ್ ಮಾಡಬೇಕಂತಿರುತ್ತೆ. ಬಟ್ ಇದು ಆ ಥರ ಅಲ್ಲ, ಈಸಿಯಾಗಿ ಇಲ್ಲಿ ನಾವು ಈ ಸ್ಯಾರಿ ಕುಚ್ಚನ್ನು ಹಾಕ್ಕೊಳ್ತಾ ಹೋಗ್ಬೋದು. ಬಿಗಿನರ್ಸ್ ಕೂಡ ಇದನ್ನು ಆರಾಮಾಗಿ ಕಲಿತಾರೆ ಅಂತ ನಾನು ಇದನ್ನು ಹೇಳ್ಬೋದು. ನಿಮಗೆ ಕುಚ್ಚು ಬೇಕಂತಂದರೆ ಹಾಕ್ಕೊಳ್ಳಿ, ಕುಚ್ಚು ಬೇಡ ಅಂತಂತಂದರೆ ಅಲ್ಲಲ್ಲೇ ನೀವೇನು ಮಾಡ್ಕೊಂಡು ಲೀಫ್ ಏನಾದರೂ ಇತ್ತು ಅಂತಂದರೆ ಆ ಲೀಫನ್ನು ಕೂಡ ನೀವು ಇದಕ್ಕೆ ಹಾಕ್ಕೋಬೋದು. ನಾನಿಲ್ಲಿ ಕಸ್ಟಮರ್ ಕುಚ್ಚು ಕೇಳಿದರು, ಹಾಗಾಗಿ ನಾನಿಲ್ಲಿ ಕುಚ್ಚನ್ನು ಹಾಕ್ತಾ ಇರುವಂಥದ್ದು.
ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರಾಗಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇದನ್ನು ಸುಮಾರು ಒಂದು 15 ಡೇಸ್ ಬ್ಯಾಕೇ ಹಾಕಬೇಕು ಅಂತಲೇ ಅಂದ್ಕೊಂಡಿದ್ವಿ. ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ನಾನು ಇದು ಹಾಕೋಕ್ಕೆ ಆಗ್ತಾಯಿಲ್ಲ. ಏನಾದರೂ ಅಂದ್ಕೊತೀವಿ ನಾವು ಇವತ್ತು ಮಾಡ್ತೀವಿ ಅಂತ, ಬಟ್ ಅದರಲ್ಲೂ ಏನಾದರೂ ಒಂದೊಂದು ಅಡೆತಡೆಗಳು ಬಂದೇ ಬಂದುಬಿಡುತ್ತೆ. ಸ್ವಲ್ಪ ಕೆಮ್ಮು ಏನು ಮಾಡಿದ್ರೂ ಅದು ಕಡಿಮೆನೇ ಆಗೋಂಗೆ ಇರಲಿಲ್ಲ. ಸೊ ಆದ್ರೂ ಕೂಡ ನನ್ನ ವಾಯ್ಸ್ ಗೊತ್ತಾಗ್ತಾಯಿದೆ ನಿಮಗೆ ಅಂತ ಅನಿಸುತ್ತೆ. ಆದರೂ ಪ್ರಯತ್ನ ನಮ್ಮದು, ಫಲ ಭಗವಂತಂದು ಅಂತಲೇ ಹೇಳ್ತಾರಲ್ವ, ಸೊ ನಾನು ಕೂಡ ಅದನ್ನೇ ನಂಬಿರೋಳು. ನೋಡಿ, ಎರಡನೇ ಲೈನ್ ಕೂಡ ನಮಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು, ಸೊ ಪೂರ್ತಿ ಸೀರೆಗೆ ಹಾಕಿ ನಾನು ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಕೂಡ ಒಂದ್ಸಲ ಈ ಡಿಸೈನನ್ನು ಟ್ರೈ ಮಾಡಿ, ಯಾಕಂದರೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಯುನಿಕ್ ಆಗಿರೋವಂಥ ಡಿಸೈನ್ ಅಂತ ನಾನು ನಿಮಗೆ ಹೇಳ್ಬೋದು. ಇದು ವಾಷಬಲ್ ಸ್ಯಾರಿ ಆಗಿರೋದ್ರಿಂದ ನಿಮಗೆ ಕುಚ್ಚು ಬೇಕು ಅಂತ ಕೇಳಿದ್ದಾರೆ, ಆದರೂ ಕಸ್ಟಮರು ಕುಚ್ಚಿಲ್ಲ ಅಂದ್ರೂ ಕೂಡ ಇದು ತುಂಬ ಚೆನ್ನಾಗೇ ಕಾಣುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಇದನ್ನು. ಖಂಡಿತವಾಗ್ಲೂ ನಿಮಗೆ ಈ ಡಿಸೈನನ್ನು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಲಾಸ್ಟಲ್ಲಿ ನಾನಿಲ್ಲಿ ಇದಕ್ಕೆ ಥ್ರೆಡ್ಡೆಲ್ಲ ಸೇರಿಸಿ ನಾನು ಗಮ್ಮನ್ನು ಹಾಕಿಟ್ಟಿರೋ ಅಂಥದ್ದು. ನೋಡಿ, ಕುಚ್ಚು ಹಾಕಿದ್ಮೇಲೆ ಈ ರೀತಿಯಾಗಿ ಬಂದಿರೋ ಅಂಥದ್ದು. ಸೊ ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ friends. Thank you for watching friends.